ಸರ್, ಈ ಮುಡಾ ಪ್ರಕರಣ ಎಲ್ಲಿಗೆ ಬಂತು ಸರ್?
ಹಾ?
ಮುಡಾ ಪ್ರಕರಣ ಮುಚ್ಚಿ
ಮುಡಾ ಪ್ರಕರಣ ಮುಚ್ಚಿ ಹಾಕೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ ಕುಮಾರಸ್ವಾಮಿ ಅವರು ಗಂಭೀರವಾಗಿ ಆರೋಪ ಮಾಡಿದ್ದಾರೆ.
ನೋಡಿ, ಈಗ ನೋಡಿ, ಮುಖ್ಯಮಂತ್ರಿಗಳಿದ್ದಾರೆ, ಯಾವುದು ನಾವು ತಪ್ಪು ಮಾಡಿಲ್ಲ ಅಂತ. ತಪ್ಪು ಮಾಡಲಿಲ್ಲ ಅಂತಂದ್ರೆ ಇಂಡಿಪೆಂಡೆಂಟ್ ಆಗಿ ಇಂಕ್ವೈರಿ ಆಗಬೇಕು, ಒಂದು ಸಿ ಬಿ ಐ ಇಂಕ್ವೈರಿ ಕೊಡಬೇಕು. ಇಲ್ಲದೇ ಇದ್ರೆ ಒಬ್ಬ ಜಡ್ಜಿನ ನೇತೃತ್ವದಲ್ಲಿ ಇದನ್ನ ಇಂಕ್ವೈರಿ ಮಾಡಿದಾಗ ಸತ್ಯ ಬರ್ತದೆ.
ನ್ಯಾಯಾಂಗ ತನಿಖೆ ಮಾಡೋದು.
ಈ ಸರ್ಕಾರ ಏನೂ ಆಗಿಲ್ಲ, ಅದು ಯಾವ್ದೋ ಆರೋ ಆ, ಪ್ರಕರಣ ಏನೂ ನಡೆದಿಲ್ಲ, ಘಟನೆ ನಡೆದಿಲ್ಲ
ಬಿಜೆಪಿ ಗೌರ್ಮೆಂಟ್ ಇದ್ದಾಗ ಕೊಟ್ಟಿದ್ರು, ಇದ್ರಲ್ಲಿ ನಮ್ದೇನು ಹಸ್ತಕ್ಷೇಪ ಇಲ್ಲ.
ಹಂಗಲ್ಲ, ಇದು ನೋಡಿ, ಸ್ಕೀಮ್ಗಳು ಇರ್ತವೆ, ಸ್ಕೀಮ್ಗಳಲ್ಲಿ ದುರುಪಯೋಗ ಮಾಡ್ಕೊಂಡಿರುವಂತ ಅಂಶ ಇದು.
ಅಂತ ಹೇಳ್ತಾ ಇದ್ದಾರೆ. ಇನ್ನೊಂದ್ ಕಡೆ.
ಇದು ಹಲವಾರು ಸ್ಕೀಮ್ಗಳನ್ನ ನಾವು ಬೇರೆ ಬೇರೆ ಸಂದರ್ಭದಲ್ಲಿ ಆ, ಜಮೀನನ್ನ ಪಡ್ಕೊಳ್ಳೋದಕ್ಕೆ ಬೇರೆ ಬೇರೆ ಸ್ಕೀಮ್ಗಳು ಬೇರೆ ಬೇರೆ ಸರ್ಕಾರದಲ್ಲಿ ಇರ್ತವೆ. ಆದ್ರೆ ಆ ಸ್ಕೀಮ್ನ ನ್ಯಾಯಸಮ್ಮತವಾಗಿ ಪಡ್ಕೊಳ್ಳೋದಕ್ಕೆ ಏನು ತಕರಾರಿಲ್ಲ. ಆದ್ರೆ ಆ ಸ್ಕೀಮನ್ನ ತಮ್ಗೆ ಹೆಂಗ್ ಬೇಕು ಹಂಗ ಬದಲಾವಣೆಯನ್ನ ಮಾಡ್ಕೊಳ್ಳುವಂತ ಕೆಲಸ ಆಗಿದೆಯೋ ಇಲ್ಲ ಅನ್ನೋದನ್ನ ತನಿಖೆಯಿಂದ ಹೊರಬರ್ತದೆ.